ಮಹಾಂತೇಶ್ವರಿ ಮಹಿಳಾ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇಳಕಲ್ ಇದರ ರಜತ ಮಹೋತ್ಸವ, ಬೆಳ್ಳಿ ಮಹೋತ್ಸವದ ಆಮಂತ್ರಣ ಪತ್ರಿಕೆ. ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ, ಸ್ಥಳ I B ಎದುರಿಗೆ, ಮಹಾಂತೇಶ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಂಭಾಗ, ಜೋಶಿಗಲ್ಲಿ, ಇಳಕಲ್ ಇಲ್ಲಿ ನಡೆಯಲಿದೆ.
ದಿನಾಂಕ
ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಮಣಿಪುರ ಗುರುಮಹಾಂತ ಸ್ವಾಮಿಗಳವರು, ಚಿತ್ತರಗಿ ಸಂಸ್ಥಾನ ಮಠ, ಇಳಕಲ್. ಉದ್ಘಾಟಕರು ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್, ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ಅಧ್ಯಕ್ಷರು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು. ಅಧ್ಯಕ್ಷತೆ ಸನ್ಮಾನ್ಯ ಡಾಕ್ಟರ್ ಶ್ರೀಮತಿ ಅರುಣಾ ಕೆ ಅಕ್ಕಿ, ಸಂಸ್ಥಾಪಕ ಅಧ್ಯಕ್ಷರು, ಮಹಾಂತೇಶ್ವರಿ ಮಹಿಳಾ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇಳಕಲ್. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್, I A S, ಮುಖ್ಯ ಕಾರ್ಯದರ್ಶಿಗಳು, ಕರ್ನಾಟಕ ಘನ ಸರ್ಕಾರ, ಬೆಂಗಳೂರು ಇವರಿಂದ ಮಹಿಳಾ ಸಿರಿ ಸ್ಮರಣೆ ಸಂಚಿಕೆಯನ್ನು ಬಿಡುಗಡೆ ಮಾಡಲಿದ್ದಾರೆ. ಮಾನ್ಯ ಶ್ರೀ ವಿಶ್ವಚೇತನ್ ನಡುಮನಿ, M B A, I I M Ahmedabad, ಸಂಪನ್ಮೂಲ ವ್ಯಕ್ತಿಗಳು, ನವದೆಹಲಿ ಇವರು ಉಪಸ್ಥಿತರಿರುವರು. ಗೌರವ ಉಪಸ್ಥಿತಿ ಮಾನ್ಯ ಶ್ರೀ ದಾನಯ್ಯ ಹಿರೇಮಠ್, ಮಾನ್ಯ ಉಪನಿಬಂಧಕರು, ಸಹಕಾರ ಸಂಘಗಳ ಕಚೇರಿ, ಬಾಗಲಕೋಟ್ ಹಾಗೂ ಮಾನ್ಯ ಶ್ರೀ ಮಹಾದೇವ್ ಕುಂಬಾರ್, ಮಾನ್ಯ ಸಹಾಯಕ ನಿಬಂಧಕರು, ಸಹಕಾರ ಸಂಘಗಳ ಕಚೇರಿ, ಉಪವಿಭಾಗ, ಬಾಗಲಕೋಟೆ.
ನಾವು ಆ ಥರನೇ ವಿಚಾರ ಮಾಡಿದೆವು. ಖರೆ ಅಜ್ಜವ್ರು ಅನ್ನನ ಹ್ಯಾಂಗೆ ಮಾಡಮು ಅಂತಾರನ್ನ ಅಜ್ಜವ್ರು ಹಿಂಗೆ ನಮ್ಗೆ ಹೆಸರು ಹೇಳಿದ್ರು, ಎಷ್ಟು ಮಂದಿ ಹಿಂಗೆ ನಾಲ್ಕೈದು ಮಂದಿ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಇವ್ರಿಗೆ ಕರೆಸ್ರಿ, ನೀವು ಅವ್ರಿಗೆ ಕರೆಸ್ರಿ ಅಂತಂದರು. ಅದಕ್ಕೆ ನಮ್ಮ ಕನ್ವೀನಿಯಂಟ್ ಆದಂಗೆ ಹ್ಯಾಂಗೆ ಅನ್ನ I I A S ಆಗಿದ್ದವ್ರಿಗೆ ಕರೆಸ್ರಿ, ಮತ್ತು ಭಾಷಣ ಮಾಡೋಕೆ I I ಎಮ್ಸ್ ಕ್ಯಾಂಡಿಡೇಟ್ ಚಲೋ ಇರ್ತಾರೆ ನೋಡಿರಿ ಅಂತಂದ್ರೆ, ನಂಗೆ ಅದು I I M ಅನ್ನೋದು ಅಜ್ಜೋರು ಹೇಳೋಣನೇ ಗುರ್ತತ್ ಏನು ಅನ್ನೋದು. ಅದಕ್ಕೆ I A S ಆದವ್ರು ಯಾರು ಅದಾರಪ್ಪ ನೋಡಮ್ಮ ನನ್ನ ನಮ್ಗೆ ಶಾಲಿನಿ ರಜನೀಶ್ ಮೇಡಮ್ ಸಜೆಸ್ಟ್ ಮಾಡಿದ್ರು. ಅದಕ್ಕೆ ಇವ್ರಿಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು, ವಿಧಾನಸಭಾದಾಗ ಹೋಗಿ ನಿಂದ್ರದ್ರೆ ಅಷ್ಟು ಸರಳ ಅಲ್ಲ, ಹೆಂಗೆ ನನ್ನ ನಂಗೆ ಮಲ್ಲಣ್ಣ ನಾಡಗೌಡ್ರು ಅವ್ರನ್ನ ನೆನೆಸ್ಬೇಕಾಗ್ತೈತಿ. ನಮ್ಮದು ಕಲೀಗ್ ಅವರು ಡಾಕ್ಟರ್ ಮಲ್ಲಣ್ಣ ನಾಡಗೌಡರು. ಅವರು ನಾವು ಎಂಟು ವರ್ಷ ಕೂಡಿ ಕೆಲಸ ಮಾಡಿದ್ದೆವು. ಮತ್ತು ಅಕ್ಕಿ ಡಾಕ್ಟ್ರದ್ದು ಫ್ರೆಂಡ್ನು ಅವರು. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಂದ ಅವ್ರು ಬಾಗಲಕೋಟದಾಗ ಅವ್ರದ್ದು ತಮ್ಮಂದು ಮನೆ ಓಪನಿಂಗ್ ಹೋದಾಕರ ಅಲ್ಲಿ ಅವ್ರಿಗೆ ಹಿಂಗೆ ರೀ ನಮ್ಗೆ ಶಾಲಿನಿ ರಜನೀಶ್ ಅವ್ರಿಗೆ ಭೇಟಾಗದೈತಿ ಹಂಗೆ ನಾ ಬೆಂಗ್ಳೂರಿಗೆ ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡು ನಿಮ್ಗೆ ತಿಳಿಸ್ತೀನಿ ರೀ ಮೇಡಮ, ಅವಾಗ ನೀವು ಬರಾಕತ್ತೀರಿ ಅಂದರು. ಅವ್ರು ಅಪಾಯಿಂಟ್ಮೆಂಟ್ ತೊಗೊಳೋಣ ಮತ್ತು ನಾವು ಹೇಳ್ದೆ ನಮ್ಗೆ ತ ಆ ಆ ದಿವಸ ನಾವು ಹೋದೆವು. ಅಲ್ಲಿ ಹೋಗೋಣ ನಮ್ಗೆ ಅವರು ಭಾಳ ಚಂದ ರೆಸ್ಪಾನ್ಸ್ ಕೊಟ್ಟರು ಮೇಡಮ್. ಕೊಡೋಣ ಅವರಾಗಿಯೇ ನಮ್ಗೆ ಒಂದು ಎರಡು ದಿವಸ ಡೇಟ್ ತಿಳಿಸಿದಂದು ಇಪ್ಪತ್ತ್ಮೂರನೇ ತಾರೀಕಿಗೆ ಕೊಟ್ಟರು. ನಾವು ಖರೆ ಅಂದ್ರೆ ಯಾವಾದ್ರು ಐದರ್ ಸ್ಯಾಟ್ ಸೆಕೆಂಡ್ ಸ್ಯಾಟರ್ಡೆ ಇಲ್ಕ ಸಂಡೇ ಮಾಡ್ಬೇಕಂತ ವಿಚಾರ ಮಾಡಿದ್ದೆವು. ಹಾಲಿಡೇ ಇದ್ದಾಕರ ಮಂದಿ ಬರಕ್ಕೆ ಅನುಕೂಲ ಆಗ್ತದಂತ. ಮತ್ತು ಶಾಲಿನಿ ಮೇಡಮ್ನೇ ನಮಗದು ಇಪ್ಪತ್ತ್ಮೂರು ತಾರೀಕು ಕೊಟ್ರನ್ನ ಅನಿವಾರ್ಯವಾಗಿ ನಾವು ಎಸ್ ಅನ್ಬೇಕಾತು ಆ ಡೇಟಿಗೆ.
ಈಗ ಹಂಗಲ್ಲಿ ತೊಗೊಂಬಂದಿಂದ ನಮ್ಗೆ ಇಲ್ಲಿ ಬಂದಿಂದ ನಾವು ಹ್ಯಾಂಗೆ ಮಾಡಬೇಕು, ಏನೇನು ಮಾಡ್ಬೇಕಂತ ಎಲ್ಲ ಪ್ಲ್ಯಾನ್ ಮಾಡಕತ್ತಿದ್ದೆವು. ಈಗ ಸಿಲ್ವರ್ನು ಕಾಸ್ಟ್ಲಿ ಆಗಿದ್ದು, ಗೋಲ್ಡ್ನು ಕಾಸ್ಟ್ಲಿ ಆಗಿದ್ದು ನಿಮ್ಗೆ ಗುರ್ತೈತಿ. ಹ್ಯಾಂಗೆ ಮಾಡೋದು? ಮತ್ತು ಹೆಣ್ಮಕ್ಳು ಕಾಯಿನ್ಸ್ ಕೂಡ ಒಯ್ದು ಮನ್ಯಾಗ ಇಡ್ತಾರೆ, ಕಪ್ಪು ಬೀಳ್ತವೆ, ಏನರ ಆಗ್ತವೆ. ಹ್ಯಾಂಗೆ ಮಾಡವನ ಅವ್ರಿಗೆ ಹೆಣ್ಮಕ್ಳಿಗೆ ಅನುಕೂಲ ಆಗಂಗೆ ಏನರ ಒಂದು ಕೊಡಮನ್ನ ಇಯರ್ ಬ್ಯಾಗ್ ಸೆಲೆಕ್ಟ್ ಮಾಡಿ ನಾವು ಹೆಣ್ಮಕ್ಳು ಹಿಂಗೆ ಶೇರ್ ಹೋಲ್ಡರ್ಸ್ ಏನರ ಪ್ರೆಸೆಂಟ್ ಮಾಡಕ್ಕೆ ನಾವು ಆರ್ಡರ್ ಕೊಟ್ಟು ತರ್ಸ್ಕೊಂಡವ. ಮತ್ತು ನಮ್ಗೆ ಆ ದಿನ ಶಾಲಿನಿಯವ್ರು ಬರ್ತಾರೆ ಅಂದ್ರೆ ನಾವು there should be some mob, ಚಲೋ ಚಲೋ ಮಂದಿ ಕರೆಸ್ಬೇಕು, ಯಾರಿಗೆ who are interested in the cooperative sector ಅನ್ನೋದೆಲ್ಲ ಲೀಸ್ಟ್ ಮಾಡಿ. ನಮ್ಮದು ಈಗ ನಿಮ್ಗೆಲ್ಲರಿಗೂ ಗುರ್ತಿದಿರತ್ತೆ, ಈ ಇಪ್ಪತ್ತೈದು ವರ್ಷನಾಗ ನಮ್ಮ ಬ್ಯಾಂಕಿನ ಬಗ್ಗೆ ಹೇಳೋದಾತಂದ್ರೆ, ಈ ಇಪ್ಪತ್ತೈದು ವರ್ಷನಾಗ ಐದು ಸಲ ಇಲೆಕ್ಷನ್ ಆದ್ರೆ, ನಾಲ್ಕು ಐದು ಸಲ ಇಲೆಕ್ಷನ್ ಆದ್ರೂ ಒಮ್ಮನೂ ನಾವು ಇಲೆಕ್ಷನ್ ಆಗಕ್ಕೆ ಬಿಡಲಿಲ್ಲ. ನಮ್ಮ ನಮಗೆ ನಾವು ಕಾಂಪ್ರಮೈಸ್ ಮಾಡಿ ಲೈಕ್ ಮೈಂಡೆಡ್ ಪೀಪಲ್ ಮತ್ತು ಕನ್ಸಿಡರಿಂಗ್ ಎಲ್ಲ ಕಮ್ಯುನಿಟಿದಾಗ ಯಾವ ಹೆಣ್ಮಕ್ಳು ಎಜುಕೇಟೆಡ್ ಅದಾರ, ಹೊಂದಾಣಿಕೆ ತೊಗೋತಾರೆ ಬ್ಯಾಂಕಿನಾಗ, ಅಂಥವ್ರಿಗೆಲ್ಲರಿಗೆ ಸಿಲೆಕ್ಟ್ ಮಾಡಿ ನಾವು ಪ್ರತಿ ಸಲ ಇಲೆಕ್ಷನ್ ಆಗ್ಲಾರ್ದಂಗೆ ನೋಡ್ಕೊಂಡಿದ್ದೇವೆ ಅನ್ನೋದು ಒಂದು ಪ್ಲಸ್ ಪಾಯಿಂಟ್ ಅನ್ನೋದು. ಅದ್ರ ಜೊತೆ.